ಸಂಸ್ಥೆಯ ಖಜಾಂಚಿಗಳಾಗಿರ್ತಕ್ಕಂಥ ಶ್ರೀಮತಿ ಮಂಜುಳಾ ಉದಯಶಂಕರ್ ಅವರಿದ್ದಾರೆ, ನಿರ್ದೇಶಕರಾಗಿರ್ತಕ್ಕಂಥ ಎಸ್.ಪಿ. ನಾಗಪ್ಪ ಅವರಿದ್ದಾರೆ. ನಾಳೆ 17/6/2025ರ ಗುರುವಾರ ಕೆ.ಬಿ. ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಸಂಜೆ 5 ಗಂಟೆಗೆ ಹ.ಕ.ರಾಜೇಗೌಡ ಸಂಶೋಧನಾ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದೀವಿ. ಹ.ಕ.ರಾಜೇಗೌಡರ ಪ್ರಶಸ್ತಿ ಇದು ಎರಡನೇ ವರ್ಷದ್ದು. ಕಳೆದ ವರ್ಷ ಪ್ರಾರಂಭ ಮಾಡಿದಂಥದ್ದು. ಈ ವರ್ಷ ಅದನ್ನು ಮತ್ತೆ ನಾಳೆ ಹ.ಕ.ರಾಜೇಗೌಡರ ಹುಟ್ಟುಹಬ್ಬ, ಅದರ ನೆನಪಿಗಾಗಿ ನಾಳೆ ಪ್ರತಿ ವರ್ಷ 17ನೇ ತಾರೀಕು ಅದನ್ನು ಮಾಡಬೇಕು ಅಂತ ಅವರ ಕುಟುಂಬದವರು ತಿಳಿಸಿದ್ದಾರೆ. ಹಾಗಾಗಿ ನಾಳೆ ದಿನೇಶ್ ಗೂಳಿಗೌಡರು ಅಧ್ಯಕ್ಷತೆ ವಹಿಸ್ತಾರೆ. ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಮತ್ತು ಪುರುಷೋತ್ತಮಾನಂದ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯದಲ್ಲಿ 5 ಗಂಟೆಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗ್ತದೆ. ಈ ವರ್ಷ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥವ್ರು ಡಾಕ್ಟರ್ ಟಿ.ವಿ. ವೆಂಕಟಾಚಲ ಶಾಸ್ತ್ರಿ. ಅವ್ರ ಬಗ್ಗೆ ನಾನೇನು ಹೆಚ್ಚು ಕೇಳಬೇಕಾಗಿಲ್ಲ, ಪ್ರಸಿದ್ಧ ವಿದ್ವಾಂಸರು. ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದಂಥವರು. ಅನೇಕ ಸಂಶೋಧನಾ ಕೃತಿಗಳನ್ನು ಅವರು ಹೊರತಂದಿರ್ತಕ್ಕಂಥದ್ದು. ಪ್ರಾಚೀನ ಕಾವ್ಯಗಳ ಬಗ್ಗೆ, ಪ್ರಾಚೀನ ಸಾಹಿತ್ಯ ಚರಿತ್ರೆಯ ಬಗ್ಗೆ ಗ್ರಂಥ ಸಂಪಾದನೆ, ಅಲಂಕಾರಶಾಸ್ತ್ರ, ಛಂದಸ್ಸು, ವ್ಯಾಕರಣ, ಕನ್ನಡ ಭಾಷೆ ಮುಂತಾದಂಥ ಅನೇಕ ಪ್ರಕಾರಗಳ ಬಗ್ಗೆ, ಅದರಲ್ಲೂ ಕೂಡ ವಿದ್ವತ್ ಪ್ರಕಾರಗಳ ಬಗ್ಗೆ ಹೆಚ್ಚು ಕೆಲಸ ಮಾಡಿರ್ತಕ್ಕಂಥವ್ರು. ಅವರು ಕನಕಪುರ ತಾಲೂಕಿನವರು. ಎಲ್ಲ ವಿಚಾರಗಳನ್ನು ಇಲ್ಲಿ ಕೊಟ್ಟಿದ್ದೀವಿ. ಹಾಗೆ ಅದರ ಜೊತೆಗೆ ಅದರ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವ್ರು ಶ್ರೀ ದಿನೇಶ್ ಗೂಳಿಗೌಡರು, ಮಾನ್ಯ ಶಾಸಕರು, ಕರ್ನಾಟಕವಿದು. ಅಭಿನಂದನಾ ನುಡಿಯನ್ನು ಡಾಕ್ಟರ್ ಪದ್ಮಶೇಖರ್ ವಿಶ್ರಾಂತ ಕುಲಪತಿಗಳು ವಹಿಸ್ತಾರೆ. ಆ ಸಂದರ್ಭದಲ್ಲಿ HR Dinesh Chandra ಅಂತೇಳಿ ಹ.ಕ.ರಾಜೇಗೌಡರ ಹಿರಿಯ ಪುತ್ರ ಅವರು ಉಪಸ್ಥಿತರಿರ್ತಾರೆ. ಇದನ್ನು 25,000 ರೂಪಾಯಿಗಳ ನಗದು ಹಾಗೂ ಪ್ರಶಸ್ತಿ ಫಲಕಗಳನ್ನು ಒಳಗೊಂಡಿರ್ತದೆ. ಅವರ ಕುಟುಂಬದವರು 6 ಲಕ್ಷ ರೂಪಾಯಿಗಳನ್ನು ನಮ್ಮ ಕರ್ನಾಟಕ ಸಂಘದಲ್ಲಿ ಈ ಪ್ರಶಸ್ತಿಗೋಸ್ಕರ ಇಟ್ಟಿರ್ತಕ್ಕಂಥದ್ದು. 6 ಲಕ್ಷ ರೂಪಾಯಿಗಳನ್ನು ಅದರಲ್ಲಿ ಬರ್ತಕ್ಕಂಥ ಬಡ್ಡಿಯಲ್ಲಿ ಇದನ್ನು ಪ್ರತಿ ವರ್ಷ ನಡೆಸ್ಕೊಂಡು ಹೋಗ್ತೀವಿ. 25,000 ರೂಪಾಯಿ ನಗದು ಪ್ರಶಸ್ತಿಯನ್ನು ಬೇರೆ ಬೇರೆ ಸಂಶೋಧನೆಗೆ, ಮುಖ್ಯವಾಗಿ ಇತಿಹಾಸ, ಸಾಹಿತ್ಯ ಮುಂತಾದ ಪ್ರಕಾರಗಳಲ್ಲಿ ಸಂಶೋಧನೆ, ಆಮೇಲೆ ಕುಲ ಶಾಸ್ತ್ರೀಯ ಅಧ್ಯಯನ, ಜನಾಂಗದ ಅಧ್ಯಯನವನ್ನು ಯಾರು ಮಾಡಿರ್ತಾರೆ, ಯಾವುದೇ ಜನಾಂಗ ಆಗ್ಬೋದು, ಆ ಜನಾಂಗದ ಅಧ್ಯಯನದಲ್ಲಿ ನಿರತರಾಗಿರ್ತಕ್ಕಂಥವ್ರಿಗೆ ಒಂದು ವರ್ಷ ಅಥವಾ ಸಾಹಿತ್ಯ ಮತ್ತು ಸಂಶೋಧನೆ ತೊಡಗಿರ್ತಕ್ಕಂಥವ್ರು, ಇತಿಹಾಸ ಸಂಶೋಧನೆ ತೊಡಗಿರ್ತಕ್ಕಂಥವ್ರು ಕೊಡಬೇಕು ಅನ್ನುವಂಥ ಒಂದು ನಿಯಮವನ್ನು ಹಾಕ್ಕೊಂಡು ನಾವು ಇದನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲರೂ ಕೂಡ.